ಪರಿಸರ ಪ್ರೇಮಿ ಕೃಷ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಇದು ಒಂದು ಭಾಳ ಪುರಾತನ ದೇವಸ್ಥಾನ. Nagadevathe Mahadeshwara, ದೊಡ್ಡ ಸಂಪಿಗೆ ಮಹದೇಶ್ವರ, ಬಸವೇಶ್ವರ ಇರ್ತಕ್ಕಂಥ ಒಂದು ಪುರಾತನ ದೇವಸ್ಥಾನ ಇದು. ನಾವು ನಮ್ಮ ಜಮೀನಿನಲ್ಲಿ ಸುಮಾರು ಒಂದು 6 ಬೋರ್ವೆಲ್ ಹಾಕಿದ್ದಾರೆ. 6 ಬೋರ್ವೆಲ್ಲೂ ನೀರು ಸರಿಯಾಗಿ ಓಡ್ತಾ ಇರಲಿಲ್ಲ. ಹಾಗಾಗಿ ಏಳನೇ ಬೋರ್ವೆಲ್ ಇಲ್ಲಿ ಬಂದು ಪ್ರಸಾದ ದೇವರಲ್ಲಿ ಬೇಡಿ ಒಂದು ಪ್ರಸಾದ ತಗೊಂಡೋಗಿ ಬೋರ್ವೆಲ್ ಹಾಕಿದ್ಮೇಲೆ ಆ ಜಾಗದಲ್ಲಿ ಒಳ್ಳೆ ನೀರಾಗಿದೆ. 2 ಇಂಚ್ ನೀರಾಗಿ ಚೆನ್ನಾಗಿ ವ್ಯವಸಾಯ ಮಾಡೋಕ್ಕೆ ಭಾಳ ಅನುಕೂಲ ಆಯ್ತಾಯಿದೆ. ಇಲ್ಲಿ ಬಂದು ನಾವು ಏನು ಹರಕೆ ಹೊತ್ಕೊಂಡು ಪೂಜೆ ಪ್ರಸಾದ ತಗೊಂಡು ಹೋಗಿ ಮಾಡಿದ್ಮೇಲೆ ಭಾಳ ಒಳ್ಳೇದಾಯ್ತಾಯಿದೆ. ಈಗ ನೀರು ಚೆನ್ನಾಗಿದೆ, ವ್ಯವಸಾಯ ಮಾಡೋಕ್ಕೆ ಭಾಳ ಅನುಕೂಲ ಆಗಿದೆ. ಇಲ್ಲಿ ಪರಮಾತ್ಮನ ಒಂದು ಮಹಿಮೆ ಇದೆ. ಅಂದರೆ ಭಕ್ತಿಯಿಂದ ನಾವು ಶ್ರದ್ಧೆಯಿಂದ ಭಗವಂತನ ಒಳ್ಳೇದಾಗುತ್ತೆ ಅಂತ ಖಂಡಿತ ಬಂದರೆ ಇಲ್ಲಿ ಒಳ್ಳೇದಾಗೇ ಆಗುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಇಲ್ಲಿ ಖಂಡಿತ ಇಲ್ಲಿ ಈ ಸ್ಥಳಕ್ಕೆ ಬಂದರೆ ಭಾಳ ಅನುಕೂಲ ಆಗುತ್ತೆ. ಇದು ಹೊಸದೊಡ್ಡಿ ಗ್ರಾಮ, ಪಿ. ಜಿ ಪಾಳ್ಯ ಪಂಚಾಯಿತಿ ವ್ಯಾಪ್ತಿಗೆ ಹೊಸದೊಡ್ಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಇದು ಪೆರಿಯಪ್ಪನ ಗುಡ್ಡೆ ನಾಗಸಂಪಿಗೆ ಮಹದೇಶ್ವರ ಅಂತ. ಇಲ್ಲಿ ಭಾಳ ಒಳ್ಳೇದಾಗುತ್ತೆ. ಬಂದು ಭಕ್ತಾದಿಗಳು ಬಂದರೆ ಇಲ್ಲಿ ಖಂಡಿತ ಒಳ್ಳೇದಾಗುತ್ತೆ ಅಂತ ನಮಗಂತೂ ಒಳ್ಳೇದಾಗಿದೆ. ಇದು ಉಳಿದ ಭಕ್ತಾದಿಗಳಿಗೆ ಇಲ್ಲಿ ಒಳ್ಳೆ ಆಗೇ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.